ನಮ್ಮೆಲ್ಲರ ಜೀವನದಲ್ಲಿ ಒಂದು ದೊಡ್ಡ ಪ್ರಶ್ನೆ ಕಾಡುತ್ತೆ. ಕಷ್ಟದ ಸಮಯದಲ್ಲಿ ನಾವು ಒಬ್ಬಂಟಿಯಾಗಿ ಒಂದು ನಾಲ್ಕು ಗೋಡೆಗಳ ಮಧ್ಯೆ ಕೂತಾಗ ನಮ್ಮ ಕೂಗು ಅದು ಯಾರಿಗಾದರೂ ಕೇಳಿಸ್ತಿದ್ಯಾ? ನಾವು ನಿಜವಾಗಿಯೂ ಒಬ್ಬಂಟಿನಾ? ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಇವತ್ತು ನಾವು ಒಂದು ಸುಮಾರು 1400 ವರ್ಷ ಹಳೆಯ ಒಂದು ವಾಕ್ಯದೊಳಗೆ ಆಳವಾಗಿ ಇಳಿದು ನೋಡೋಣ. ಪವಿತ್ರ Quran ನ ಸೂರತ್ ಅಲ್ ಬಕರಾದಲ್ಲಿ ಬರುವ 186ನೇ ಆಯತ್. ಕೇವಲ ಕೆಲವು ಪದಗಳಲ್ಲಿ ಅಡಗಿರುವ ಆಳವಾದ ರಹಸ್ಯ ಮತ್ತು ಸಮಾಧಾನ ಏನು ಅಂತ ಪತ್ತೆ ಮಾಡೋಣ.
ಹೌದು, ಇದು ಕೇವಲ ಒಂದು ವಾಕ್ಯ ಅಲ್ಲ, ಇದೊಂದು ಸಂಭಾಷಣೆ. ಸೃಷ್ಟಿಕರ್ತ ಮತ್ತು ಆತನ ಸೃಷ್ಟಿಯ ನಡುವಿನ ಅತ್ಯಂತ ವೈಯಕ್ತಿಕ, ನೇರವಾದ ಸಂಭಾಷಣೆ. ಇದರಲ್ಲಿ ಯಾವುದೇ ಮಧ್ಯವರ್ತಿಗಳಿಲ್ಲ, ಯಾವುದೇ ಫಿಲ್ಟರ್ಗಳಿಲ್ಲ. ಇದೇ ಈ ಆಯತ್ನ ಅತಿದೊಡ್ಡ ಸೌಂದರ್ಯ.
ಹಾಗಾದ್ರೆ ಈ ಸಂಭಾಷಣೆ ಶುರುವಾಗಿದ್ದು ಹೇಗೆ? ಈ ಒಂದು ಅದ್ಭುತವಾದ ಆಯತ್ ಯಾವ ಹಿನ್ನೆಲೆಯಲ್ಲಿ ಬಂತು? ಇದರದೊಂದು ಹುಟ್ಟಿನ ಕಥೆ ಇದೆಯಲ್ವೇ?
ಖಂಡಿತ. ಪ್ರತಿಯೊಂದು ಕುರಾನಿಕ್ ಆಯತ್ಗೂ ಒಂದು ಸಂದರ್ಭವಿರುತ್ತೆ. ಅದನ್ನ ಅಸ್ಬಾಬು ನೂಜೂಲ್ ಅಂತ ಕರೀತಾರೆ. ಇದರ ಹಿಂದಿನ ಕಥೆ ತುಂಬಾನೇ ಸರಳ ಮತ್ತು ಸುಂದರ. ಪ್ರವಾದಿಯವರ ಸಹಚರರು, ಅಂದ್ರೆ ಸಹಾಬಿಗಳು, ಒಮ್ಮೆ ಪ್ರವಾದಿಯವರ ಹತ್ತಿರ ಬಂದು ಒಂದು ಪ್ರಶ್ನೆ ಕೇಳ್ತಾರೆ. ಅವರ ಪ್ರಶ್ನೆ ಹೀಗಿತ್ತು: ಓ ಅಲ್ಲಾಹನ ರಸೂಲರೇ, ನಮ್ಮ ರಬ್, ನಮ್ಮ ಪಾಲಕ, ನಮ್ಮ ಹತ್ತಿರದಲ್ಲಿದ್ದಾನಾ ಅಥವಾ ದೂರದಲ್ಲಿದ್ದಾನಾ? ಯಾಕೆಂದ್ರೆ ನಾವು ಆತನನ್ನ ಕರೆಯುವಾಗ ಜೋರಾಗಿ ಗಟ್ಟಿಯಾಗಿ ಪ್ರಾರ್ಥನೆ ಮಾಡ್ಬೇಕಾ ಅಥವಾ ಮೆಲ್ಲಗೆ ಪಿಸುಗುಟ್ಟಿದರೆ ಆತನಿಗೆ ಕೇಳಿಸುತ್ತದೆಯಾ?
ಇದು ನಿಜಕ್ಕೂ ಹೃದಯಸ್ಪರ್ಶಿ ಪ್ರಶ್ನೆ. ದೇವರ ಬಗ್ಗೆ ಪ್ರೀತಿ ಮತ್ತು ಸ್ವಲ್ಪ ಭಯ ಎರಡೂ ಇರುವಾಗ ಬರುವ ಮುಗ್ಧ ಪ್ರಶ್ನೆ ಇದು. ಸಾಮಾನ್ಯವಾಗಿ ಇಂಥ ಪ್ರಶ್ನೆಗಳಿಗೆ Quran ನಲ್ಲಿ ಕುಲ್ ಅಂದ್ರೆ ಓ ಪ್ರವಾದಿಯೇ ಹೇಳು ಅಂತ ಅಲ್ಲಾಹನು ಆದೇಶಿಸುತ್ತಾನೆ. ಆದರೆ ಇಲ್ಲಿ ಹಾಗಾಗೋದಿಲ್ಲ.
ಇಲ್ಲಿ ಹೌದು, ಅದೇ ಇಲ್ಲಿರುವ ಅತಿ ಸೂಕ್ಷ್ಮವಾದ ಮತ್ತು ಸುಂದರವಾದ ವ್ಯತ್ಯಾಸ. ಅಲ್ಲಾಹನು ಪ್ರವಾದಿಯವರಿಗೆ ಹೇಳು, ನಾನು ಹತ್ತಿರದಲ್ಲಿದ್ದೇನೆ ಎಂದು ಹೇಳಲು ಆದೇಶಿಸುವುದಿಲ್ಲ. ಬದಲಿಗೆ ಆ ಮಧ್ಯವರ್ತಿತನವನ್ನು ಸಂಪೂರ್ಣವಾಗಿ ಬದಿಗಿಟ್ಟು ತಾನೇ ನೇರವಾಗಿ ಉತ್ತರಿಸುತ್ತಾನೆ.
ವಾವ್!
ಪ್ರಶ್ನೆ ಕೇಳಿದ್ದು ಸಹಾಬಿಗಳು, ಆದ್ರೆ ಉತ್ತರ ನೇರವಾಗಿ ಅಲ್ಲಾಹನಿಂದಲೇ ಬರುತ್ತೆ. ಫ ಇನ್ನಿ ಕರೀಬ್, ನಿಸ್ಸಂದೇಹವಾಗಿ ನಾನು ತುಂಬಾ ಹತ್ತಿರದಲ್ಲಿದ್ದೇನೆ.
ಇದು ಹೇಗಾಯ್ತು ಅಂದ್ರೆ, ಮಗು ತನ್ನ ತಂದೆ ಬಗ್ಗೆ ಇನ್ನೊಬ್ಬರ ಹತ್ರ ಕೇಳಿದಾಗ ತಂದೆಯೇ ನೇರವಾಗಿ ಬಂದು ನಾನಿಲ್ಲೇ ಇದ್ದೇನೆ ಮಗು ಅಂತ ಹೇಳಿದ ಹಾಗೆ.
ಹೌದು ಹೌದು, ನಿಖರವಾಗಿ.
ಆ ನೇರ ಉತ್ತರದಲ್ಲಿರುವ ಆತ್ಮೀಯತೆ, ಆ ಭರವಸೆ, ಅದು ನಿಜಕ್ಕೂ ಪರಿಣಾಮಕಾರಿ. ಆ ಸಂಬಂಧ ಎಷ್ಟು ಪರ್ಸನಲ್ ಆಗಿರ್ಬೋದು ಅಂತ ಊಹಿಸಬಹುದು. ಸರಿ, ಆ ನೇರ ಉತ್ತರದ ಮೊದಲ ಪದಗಳಾದ ಫೈನಿ ಕರೀಬ್ ಬಗ್ಗೆಯೇ ಶುರು ಮಾಡೋಣ. ನಾನಿದನ್ನು ಓದಿದಾಗ ಕರೀಬ್ ಅಂದ್ರೆ ಭೌತಿಕವಾಗಿ ಹತ್ತಿರ ಅಂತ ಅಷ್ಟೇ ಅಂದ್ಕೊಂಡಿದ್ದೆ. ಆದರೆ ಅದು ದೇವರ ವಿಷಯದಲ್ಲಿ ಹೇಗೆ ಸಾಧ್ಯ?
ಬಹಳ ಒಳ್ಳೆಯ ಪ್ರಶ್ನೆ. ಕರೀಬೆಂಬ ಪದವನ್ನು ನಾವು ನಮ್ಮ ಸೀಮಿತ ದೃಷ್ಟಿಯಲ್ಲಿ ಅರ್ಥ ಮಾಡಿಕೊಳ್ಳಬಾರದು. ಅಲ್ಲಾಹನು ಸ್ಥಳ ಮತ್ತು ಕಾಲಕ್ಕೆ ಅತೀತನಾದವನು. ಹಾಗಾಗಿ ಈ ಸಾಮೀಪ್ಯ ಭೌತಿಕ ಸಾಮೀಪ್ಯವಲ್ಲ. ಬರ್ಲಿ. ಅಲ್ಲಾಹನ ಜ್ಞಾನವು ನಿಮ್ಮನ್ನು ಸಂಪೂರ್ಣವಾಗಿ ಆವರಿಸಿರುತ್ತೆ. ನಿಮ್ಮ ಪ್ರತಿಯೊಂದು ನಿಟ್ಟುಸಿರು, ಪ್ರತಿಯೊಂದು ನೋವು ಆತನಿಗೆ ತಿಳಿದಿದೆ.
ಅಂದ್ರೆ ನಾವು ದೈಹಿಕವಾಗಿ ಎಲ್ಲೇ ಇರಲಿ, ನಾವು ಯಾವಾಗಲೂ ಆತನ ರೇಂಜ್ನಲ್ಲೇ ಇರ್ತೇವೆ. ಆತನ ನೆಟ್ವರ್ಕಿಗೆ ನಾವು ಸದಾ ಕನೆಕ್ಟ್ ಆಗಿರ್ತೇವೆ. ಈ ಒಂದು ಅರಿವೇ ದೊಡ್ಡ ಶಕ್ತಿ ಅಲ್ವಾ? ನಾನು ಒಬ್ಬಂಟಿಯಲ್ಲ, ನನ್ನನ್ನು ಗಮನಿಸುತ್ತಿರುವ, ನನ್ನ ಬಗ್ಗೆ ತಿಳಿದಿರುವ ಒಬ್ಬನಿದಾನೆ ಎಂಬ ಭಾವನೆ.
ಖಂಡಿತ, ಅದೇ ಭಾವನೆ ಮಾನಸಿಕ ಸ್ಥೈರ್ಯ ನೀಡೋದು. ಸರಿ, ದೇವರು ನಮ್ಮ ಪಕ್ಕದಲ್ಲೇ ಇದ್ದಾನೆ ಅನ್ನೋದು ಒಂದು ದೊಡ್ಡ ಸಮಾಧಾನ. ಆದ್ರೆ ಆತ ನಮ್ಮ ಜೊತೆ ಹೇಗೆ ಸಂವಹನ ನಡೆಸುತ್ತಾನೆ? ಆತ ನಮ್ಮ ಮಾತುಗಳಿಗೆ ಪ್ರತಿಕ್ರಿಯೆ ನೀಡುತ್ತಾನಾ? ಅದಕ್ಕೆ ಆಯತ್ನ ಮುಂದಿನ ಭಾಗ ಸ್ಪಷ್ಟ ಉತ್ತರ ಕೊಡುತ್ತೆ.
ಹೌದು, ಮುಂದಿನ ಭಾಗ ಉಜೀಬು ದಾವತ ದಾಯಿ ಇದಾ ದಆನ್, ಕರೆದವರ ಪ್ರಾರ್ಥನೆಗೆ ನಾನು ಪ್ರತಿಕ್ರಿಯಿಸುತ್ತೇನೆ, ಅವರು ನನ್ನನ್ನು ಕರೆದಾಗ. ಇದು ಈ ಆಯತ್ನ ಹೃದಯ ಭಾಗ ಎನ್ನಬಹುದು. ಪ್ರತಿಯೊಂದು ಕರೆಗೂ ಉತ್ತರ ಸಿಗುತ್ತೆ ಅನ್ನೋ ಭರವಸೆ. ಆದರೆ ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ ಕೆಲವೊಮ್ಮೆ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಸಿಗ್ತಿಲ್ವಲ್ಲ ಅಂತ ಅನ್ಸುತ್ತದಲ್ವೇ? ಎಷ್ಟೋ ಸಲ ನಾವು ಕೇಳಿದ್ದು ಸಿಗುವುದಿಲ್ಲ. ಈ ವಾಕ್ಯವನ್ನು ಮತ್ತು ನಮ್ಮ ಅನುಭವವನ್ನು ಹೇಗೆ ಸಮನ್ವಯಗೊಳಿಸುವುದು?
ಇದು ಅತ್ಯಂತ ಪ್ರಮುಖವಾದ ಮತ್ತು ಸಹಜವಾದ ಪ್ರಶ್ನೆ. ನಾವೆಲ್ಲರೂ ಈ ಅನುಭವವನ್ನು ಎದುರಿಸಿರುತ್ತೇವೆ. ಇಲ್ಲಿ ನಾವು ಉಜೀಬು ಅಂದ್ರೆ ಪ್ರತಿಕ್ರಿಯಿಸುತ್ತೇನೆ ಎಂಬ ಪದವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಪ್ರತಿಕ್ರಿಯೆ ಅಂದ್ರೆ ಯಾವಾಗ್ಲೂ ಹೌದು, ನೀನು ಕೇಳಿದ್ದನ್ನು ಕೊಡ್ತೀನಿ ಅಂತಲ್ಲ. ಒಬ್ಬ ಪ್ರೀತಿಯ ತಂದೆ ತನ್ನ ಮಗುವಿನ ಪ್ರತಿಯೊಂದು ಆಸೆಗೂ ಹೌದು ಎನ್ನುವುದಿಲ್ಲ. ಯಾಕಂದ್ರೆ ಮಗುವಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅಂತ ತಂದೆಗೆ ಚೆನ್ನಾಗಿ ತಿಳಿದಿರುತ್ತೆ.
ಹಾಗಾದರೆ
ಪ್ರತಿಕ್ರಿಯೆ ಬೇರೆ ಬೇರೆ ರೂಪಗಳಲ್ಲಿ ಬರಬಹುದು. ಖಂಡಿತ. ಪ್ರತಿಕ್ರಿಯೆ ಮೂರು ರೀತಿ ಇರಬಹುದು. ಒಂದು, ನೀವು ಕೇಳಿದ್ದನ್ನೇ ನೀವು ಕೇಳಿದ ಸಮಯದಲ್ಲೇ ಅಲ್ಲಾಹು ನೀಡಬಹುದು, ಯಾಕಂದ್ರೆ ಅದು ನಿಮಗೆ ಒಳ್ಳೆಯದು. ಎರಡು, ನೀವು ಕೇಳಿದ್ದನ್ನು ತಡೆ ಹಿಡಿದು ಅದಕ್ಕಿಂತ ಉತ್ತಮವಾದದ್ದನ್ನು ನಂತರ ನೀಡಬಹುದು. ಆತನು ನನ್ನ ದಾಸನಿಗೆ ಇದು ಈಗ ಸರಿಹೊಂದುವುದಿಲ್ಲ, ಇದಕ್ಕಿಂತ ಉತ್ತಮವಾದದ್ದು ಅವನಿಗಾಗಿ ಕಾದಿದೆ ಅಂತ ನಿರ್ಧರಿಸಬಹುದು. ಮೂರು, ನೀವು ಕೇಳಿದ ಪ್ರಾರ್ಥನೆಯ ಬದಲಾಗಿ ನಿಮ್ಮ ಮೇಲೆ ಬರಬೇಕಿದ್ದ ಒಂದು ದೊಡ್ಡ ವಿಪತ್ತನ್ನು ಆತನು ತಡೆಯಬಹುದು.
ಓಹ್,
ನಮಗೆ ಅದು ಗೊತ್ತೇ ಆಗುವುದಿಲ್ಲ. ನಾವು ಕೇಳಿದ್ದು ಸಿಗ್ಲಿಲ್ಲ ಅಂತ ಬೇಸರ ಪಡ್ತಿರ್ತೇವೆ, ಆದ್ರೆ ಆ ಪ್ರಾರ್ಥನೆಯಿಂದಾಗಿ ಒಂದು ದೊಡ್ಡ ಅಪಘಾತದಿಂದ ಪಾರಾಗಿರ್ತೇವೆ.
ವಾವ್, ಇದು ಸಂಪೂರ್ಣ ಹೊಸ ದೃಷ್ಟಿಕೋನವನ್ನೇ ನೀಡುತ್ತೆ. ಅಂದ್ರೆ ಯಾವುದೇ ಪ್ರಾರ್ಥನೆ ವೇಸ್ಟ್ ಆಗಲ್ಲ, ಅದಕ್ಕೊಂದು ಪ್ರತಿಕ್ರಿಯೆ ಖಂಡಿತ ಇರುತ್ತೆ. ಆದರೆ
ಆದ್ರೆ ಆ ಪ್ರತಿಕ್ರಿಯೆ ನಮ್ಗೆ ಅರ್ಥವಾಗಬಹುದು ಅಥವಾ ಅರ್ಥವಾಗದೇ ಇರಬಹುದು.
ಇದು ಒಂದು ವೆಂಡಿಂಗ್ ಮೆಷಿನ್ ಥರ ಅಲ್ಲ, ಪ್ರಾರ್ಥನೆ ಹಾಕಿ ಇಷ್ಟದ ವಸ್ತುವನ್ನು ಪಡ್ಕೊಳ್ಳಕ್ಕೆ. ಇದೊಂದು ಸಂಬಂಧ.
ನಿಖರವಾಗಿ. ಇದು ಒಂದು ಸಂಬಂಧ. ಆ ಸಂಬಂಧದಲ್ಲಿ ನಮ್ಮ ಕಡೆಯಿಂದಲೂ ಒಂದು ಪ್ರಯತ್ನ ಬೇಕು. ಅದನ್ನೇ ಆಯತಿನ ಮುಂದಿನ ಭಾಗ ಒತ್ತಿ ಹೇಳುತ್ತೆ. ಇದಾದ ಆನ್, ಅವರು ನನ್ನನ್ನು ಕರೆದಾಗ.
ಅಲ್ಲಾಹನ ಬಾಗಿಲು ಸದಾ ತೆರೆದಿರುತ್ತೆ, ಆದರೆ ನಾವು ಆ ಬಾಗಿಲನ್ನು ತಟ್ಟಬೇಕು, ಆ ಕರೆಯನ್ನು ನಾವು ಮಾಡಬೇಕು. ಇದು ನಿಷ್ಕ್ರಿಯ ನಂಬಿಕೆಯಲ್ಲ, ಬದಲಿಗೆ ಸಕ್ರಿಯ ಸಂವಹನ.
ಸರಿ, ನಾವು ಕರೆ ಮಾಡಬೇಕು, ಆ ಮೊದಲ ಹೆಜ್ಜೆಯನ್ನ ನಾವೇ ಇಡಬೇಕು. ಇದು ನಮ್ಮನ್ನು ಮುಂದಿನ ಭಾಗಕ್ಕೆ ಕರೆದೊಯ್ಯುತ್ತೆ. ಫಲಿಸ್ತಜೀಬೂ ಲೀ ವಲ್ಯುಮಿನು ಬಿ, ಆದ ಕಾರಣ ಅವರು ನನ್ನ ಆದೇಶಕ್ಕೆ ಸ್ಪಂದಿಸಲಿ, ನನಗೆ ನಂಬಿಕೆ ಇಟ್ಟಿರಲಿ ಅಂತ. ಒಂದು ನಿಮಿಷ, ಅವರು ನನ್ನ ಆದೇಶಕ್ಕೆ ಸ್ಪಂದಿಸಲಿ ಅಂದ್ರೆ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಬೇಕಾದ್ರೆ ನಾವು ಮೊದಲು ಪರ್ಫೆಕ್ಟ್ ಆಗ್ಬೇಕಾ? ಹಾಗಾದ್ರೆ ತಪ್ಪು ಮಾಡುವವರ, ಪಾಪದಲ್ಲಿ ಮುಳುಗಿರುವವರ ಪ್ರಾರ್ಥನೆಗೆ ಬೆಲೆಯೇ ಇಲ್ವಾ? ಇದು ಸ್ವಲ್ಪ ಕಂಡೀಷನ್ ಹಾಕಿದಾಗ ಕೇಳಿಸ್ತಿದೆ.
ಮತ್ತೆ ಬಹಳ ಪ್ರಸ್ತುತವಾದ ಪ್ರಶ್ನೆ. ಇದನ್ನೊಂದ ಷರತ್ತು ಅಂತ ನೋಡೋ ಬದಲು ಒಂದು ಸಂಬಂಧದ ಸಹಜ ಪ್ರಕ್ರಿಯೆ ಅಂತ ನೋಡ್ಬೇಕು. ಇದನ್ನ ಹೀಗೆ ಯೋಚಿಸಬಹುದು. ನಾವು ದೇವರನ್ನು ಕೇವಲ ಒಂದು ಕಸ್ಟಮರ್ ಸರ್ವಿಸ್ ಹೆಲ್ಪ್ಲೈನ್ ಅಂದ್ಕೊಳ್ಬಾರ್ದು. ಅಲ್ಲಿ ನಮ್ಮ ಸಮಸ್ಯೆಗಳ ಒಂದು ಟಿಕೆಟ್ ರೈಸ್ ಮಾಡಿ ಉತ್ತರಕ್ಕಾಗಿ ಸುಮ್ಮನೆ ಕಾಯುತ್ತೇವೆ. ಬದಲಿಗೆ ಇದು ಒಂದು ಪರ್ಸನಲ್ ವಿಡಿಯೋ ಕಾಲ್ ಇದ್ದ ಹಾಗೆ ನಾವು ಮಾತಾಡಬೇಕು, ಅವರ ಮಾತನ್ನು ಕೇಳಿಸಿಕೊಳ್ಳಬೇಕು ಮತ್ತು ನಮ್ಮ ನಡವಳಿಕೆಯನ್ನು ಅದಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳಬೇಕು. ಫಲ್ಯತಸ್ಚಿಬೂಲಿ ಎಂದ್ರೆ ನನಗೂ ಪ್ರತಿಕ್ರಿಯಿಸಿ ಅಂತ.
ಅಂದ್ರೆ ಇದೊಂದು ಟೂ ವೇ ಸ್ಟ್ರೀಟ್, ದ್ವಿಮುಖ ಸಂಚಾರ. ನಾವು ದೇವರ ಬಳಿ ಸಹಾಯ ಕೇಳ್ತೇವೆ ಮತ್ತು ಆ ಸಹಾಯವನ್ನು ಪಡೆಯಲು ಯೋಗ್ಯರಾಗಲು ನಮ್ಮನ್ನು ನಾವು ಸುಧಾರಿಸಿಕೊಳ್ಳುವ ಪ್ರಯತ್ನ ಮಾಡ್ತೇವೆ. ಪ್ರಾರ್ಥನೆ ಮತ್ತು ಕ್ರಿಯೆ ಎರಡೂ ಒಟ್ಟಿಗೆ ಸಾಗಬೇಕು.
ಹೌದು, ಇದು ನೀನು ಪರಿಪೂರ್ಣನಾದರೆ ಮಾತ್ರ ನಾನು ಕೇಳ್ತೀನಿ ಅನ್ನೋ ಷರತ್ತಲ್ಲ. ಬದಲಿಗೆ ನೀನು ನನ್ನನ್ನು ಕರೆಯುವಾಗ ನನ್ನ ಮಾರ್ಗದರ್ಶನವನ್ನು ಸ್ವೀಕರಿಸಲು ನಿನ್ನ ಹೃದಯವನ್ನು ತೆರೆ ಎಂಬ ಆಹ್ವಾನ. ಒಬ್ಬ ವ್ಯಕ್ತಿ ಎಷ್ಟೇ ಪಾಪಿಯಾಗಿದ್ದರೂ ಅವನು ಪಶ್ಚಾತ್ತಾಪದಿಂದ ದೇವರ ಕಡೆಗೆ ತಿರುಗುವ ಆ ಕ್ಷಣವೇ ಅವನು ದೇವರಿಗೆ ಪ್ರತಿಕ್ರಿಯಿಸಲು ಪ್ರಾರಂಭಿಸಿದಂತೆ.
ಓ, ಸರಿ ಸರಿ.
ಹಾಗಾಗಿ ಪ್ರಾರ್ಥನೆಯೇ ಪರಿವರ್ತನೆಯ ಮೊದಲ ಹೆಜ್ಜೆ. ಅದಕ್ಕಾಗಿಯೇ ಮುಂದೆ ವಲ್ಯುಮಿನುಬಿ ಮತ್ತು ನನ್ನನ್ನೇ ನಂಬಲಿ ಅಂತ ಹೇಳಲಾಗಿದೆ. ಆ ನಂಬಿಕೆಯೇ ಎಲ್ಲದಕ್ಕೂ ಅಡಿಪಾಯ.
ಹಾಗಾದ್ರೆ ಪ್ರಾರ್ಥನೆ ಅನ್ನೋದು ನಮ್ಮನ್ನು ಪರಿವರ್ತಿಸುವ ಒಂದು ಪ್ರಕ್ರಿಯೆಯೂ ಹೌದು. ಅದ್ಭುತ. ಮತ್ತು ಅಂತಿಮವಾಗಿ ಈ ಇಡೀ ಪ್ರಕ್ರಿಯೆಯ ಫಲಿತಾಂಶವೇ ಆಯತ್ನ ಕೊನೆಯ ಭಾಗ, ಲ ಅಲ್ಹುಂ ಯರ್ಷದೂನ್, ಆಗ ಅವರು ನಿಜವಾದ ದಾರಿಯನ್ನು ಕಂಡುಕೊಳ್ಳುವರು.
ಇದರ ಅರ್ಥವೇನು?
ಯರ್ಷದೂನ್ ಎಂಬ ಪದಕ್ಕೆ ಕೇವಲ ಸರಿಯಾದ ದಾರಿ ಅಂತ ಅರ್ಥವಲ್ಲ. ಇದರರ್ಥ ಪ್ರಬುದ್ಧತೆ, ವಿವೇಕ, ಗೊಂದಲಗಳಿಂದ ಸ್ಪಷ್ಟತೆಗೆ ಬರುವುದು. ಜೀವನದಲ್ಲಿ ನಾವು ಎಷ್ಟೋ ಬಾರಿ ದಾರಿ ತಪ್ಪುತ್ತೇವೆ, ಏನ್ ಮಾಡಬೇಕು ಅಂತ ತಿಳಿಯದೆ ಗೊಂದಲದಲ್ಲಿರ್ತೇವೆ. ಯಾವಾಗ ಒಬ್ಬ ವ್ಯಕ್ತಿ ಅಲ್ಲಾಹನು ಕರೀಬಾಗಿದ್ದಾನೆ ಅಂತ ನಂಬಿ ಆತನನ್ನು ಪ್ರಾರ್ಥಿಸಿ ಆತನ ಮಾರ್ಗದರ್ಶನಕ್ಕೆ ಸ್ಪಂದಿಸಲು ಪ್ರಯತ್ನಿಸುತ್ತಾನೋ, ಆಗ ಅವನ ಜೀವನದ ಮಂಜು ತಾನಾಗಿಯೇ ಕರಗಲು ಪ್ರಾರಂಭವಾಗುತ್ತೆ.
ಅಂದ್ರೆ ಪ್ರಾರ್ಥನೆಯ ಅಂತಿಮ ಗುರಿ ನಾವು ಕೇಳಿದ ವಸ್ತುಗಳನ್ನು ಪಡೆಯುವುದಷ್ಟೇ ಅಲ್ಲ, ಬದಲಿಗೆ ಮಾರ್ಗದರ್ಶನ ಪಡೆದ ವ್ಯಕ್ತಿಯಾಗುವುದು, ಜೀವನದ ಗೊಂದಲಗಳಲ್ಲಿ ಸ್ಪಷ್ಟವಾದ ದಾರಿಯನ್ನು ಕಂಡುಕೊಳ್ಳುವ ಸಾಮರ್ಥ್ಯವನ್ನು ಪಡೆಯುವುದು.
ಇದು ನಿಜಕ್ಕೂ ಪ್ರಾರ್ಥನೆಯ ಉದ್ದೇಶವನ್ನೇ ಬದಲಾಯಿಸುತ್ತೆ.
ಖಂಡಿತ. ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಸುಲಭವಾಗುತ್ತೆ. ಜೀವನಕ್ಕೆ ಒಂದು ಅರ್ಥ ಮತ್ತು ಉದ್ದೇಶ ಸಿಗುತ್ತೆ. ಅದೇ ನಿಜವಾದ ಯಶಸ್ಸು. ಸರಿ, ಈ ಎಲ್ಲ ಆಳವಾದ ವಿಶ್ಲೇಷಣೆಯನ್ನು ಒಟ್ಟುಗೂಡಿಸೋಣ. ಒಬ್ಬ ಸಾಮಾನ್ಯ ಕೇಳುಗ, ತನ್ನ ದೈನಂದಿನ ಜೀವನದ ಜಂಜಾಟದಲ್ಲಿರುವ ವ್ಯಕ್ತಿ, ಈ ಒಂದು ಆಯತಿನಿಂದ ತನ್ನ ಜೀವನಕ್ಕೆ ಯಾವ ದೊಡ್ಡ ಪ್ರಾಯೋಗಿಕ ಪಾಠಗಳನ್ನು ತೆಗೆದುಕೊಂಡು ಹೋಗಬಹುದು?
ಇದರಲ್ಲಿ ಹಲವಾರು ಪಾಠಗಳಿವೆ. ಮೊದಲನೆಯದಾಗಿ, ನಾವು ನಮ್ಮ ನೋವನ್ನು ಯಾರ ಹತ್ತಿರವೂ ಹೇಳಿಕೊಳ್ಳಲಾಗದ ಸ್ಥಿತಿಯಲ್ಲಿದ್ದಾಗ, ಜಗತ್ತಿಗೆ ನಮ್ಮ ದುಃಖ ಅರ್ಥವಾಗದಿದ್ದಾಗ, ಅದನ್ನು ಕೇಳುವ ಒಬ್ಬನಿದಾನೆ ಎಂಬ ಅರಿವು. ಯಾರೂ ಕೇಳದ ನೋವನ್ನು ಅಲ್ಲಾಹನು ಕೇಳುತ್ತಾನೆ. ಇದು ಒಂಟಿತನವನ್ನು ಕೊಲ್ಲುವ ಅತಿದೊಡ್ಡ ಔಷಧಿ.
ಹೌದು. ಮತ್ತು ಎರಡನೆಯದಾಗಿ, ನಾವು ಪ್ರಾರ್ಥನೆಯನ್ನು ಅಂದರೆ ದುವಾವನ್ನು ಕೇವಲ ಒಂದು ಧಾರ್ಮಿಕ ಕ್ರಿಯೆ ಅಂದುಕೊಳ್ತೇವೆ. ಆದರೆ ಈ ಆಯತ್ ಪ್ರಕಾರ ಅದೊಂದು ಶಕ್ತಿ, ಒಂದು ಸೂಪರ್ ಪವರ್. ಯಾಕಂದ್ರೆ ಇದು ಬ್ರಹ್ಮಾಂಡದ ಸೃಷ್ಟಿಕರ್ತನ ಜೊತೆ ನೇರ ಸಂವಹನಕ್ಕೆ ಅವಕಾಶ ಮಾಡಿಕೊಡುತ್ತೆ. ಜಗತ್ತಿನ ಬೇರೆ ಯಾವ ಶಕ್ತಿ ಇದಕ್ಕೆ ಸಮನಾಡಬಲ್ಲದು?
ಹೌದು. ಮತ್ತು ಮೂರನೆಯ ಪಾಠ ನಮ್ಮ ಆರ್ಡರ್ ಆಫ್ ಆಪರೇಷನ್ಸ್ ಬಗ್ಗೆ. ಯಾವುದೇ ಸಮಸ್ಯೆ ಬಂದಾಗ ನಮ್ಮ ಮೊದಲ ಪ್ರತಿಕ್ರಿಯೆ ಸಾಮಾನ್ಯವಾಗಿ ಗಾಬರಿಯಾಗಿ ಜನರಿಗೆ ಫೋನ್ ಮಾಡೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಳ್ಳೋದು. ಆದ್ರೆ ಈ ಆಯತ್ ಹೇಳುತ್ತೆ, ನಿಮ್ಮ ಮೊದಲ ಸಂಪರ್ಕ ಸೃಷ್ಟಿಕರ್ತನೊಂದಿಗೆ ಇರಬೇಕು. ಮೊದಲು ಆತನಿಗೆ ಮೊರೆ ಹೋಗಿ, ನಂತರ ಜನರ ಸಹಾಯವನ್ನು ಯಾಚಿಸಿ.
ಆ ಕ್ರಮವನ್ನು ಬದಲಾಯಿಸಿದರೆ ಸಮಸ್ಯೆಯನ್ನು ಎದುರಿಸುವ ನಮ್ಮ ರೀತಿಯೇ ಬದಲಾಗಬಹುದು. ಇನ್ನೊಂದು ವಿಷಯ ನನ್ನ ಹೃದಯಕ್ಕೆ ಬಹಳ ಹತ್ತಿರವಾಯಿತು. ಹೃದಯಕ್ಕೆ ನೋವಾದಾಗ ಸಾವಿರಾರು ಪದಗಳಲ್ಲಿ ವಿವರಿಸುವ ಅಗತ್ಯವಿಲ್ಲ. ಕೇವಲ ಯಾ ರಬ್, ಓ ನನ್ನ ಪಾಲಕನೇ ಎಂಬ ಒಂದು ಶಬ್ದವೇ ಸಾಕು. ಆ ಒಂದು ಶಬ್ದದಲ್ಲಿರುವ ಭಾವನೆ, ನೋವು, ಭರವಸೆ ಎಲ್ಲವೂ ಆ ಕರೀಬಾದವನಿಗೆ ತಲುಪುತ್ತೆ.
ಖಂಡಿತ. ಈ ಪಾಠಗಳನ್ನು ಇನ್ನಷ್ಟು ಮನಮುಟ್ಟುವಂತೆ ಮಾಡಲು ಆ ಒಂದು ಭಾವನಾತ್ಮಕ ದೃಶ್ಯವನ್ನು ಕಲ್ಪಿಸಿಕೊಳ್ಳೋಣ. ಒಬ್ಬ ವ್ಯಕ್ತಿ ಕತ್ತಲೆಯ ಕೋಣದಲ್ಲಿ ಜಗತ್ತಿನಿಂದ ಬೇರ್ಪಟ್ಟು ಒಬ್ಬನೇ ಕುಳಿತು ಕಣ್ಣೀರ್ ಹಾಕ್ತಿದ್ದಾನೆ. ಅವನಿಗೆ ಜಗತ್ತೇ ಮುಗಿದು ಹೋದಂತೆ ಭಾಸವಾಗ್ತಿದೆ. ಆ ಹತಾಶೆಯ, ನಿರಾಶೆಯ ಕ್ಷಣದಲ್ಲಿ ಅವನ ತುಟಿಗಳಿಂದ ಮೆಲ್ಲಗೆ ಯಾ ಅಲ್ಲಾ ಎಂಬ ಶಬ್ದ ಹೊರಬರುತ್ತೆ. ತಕ್ಷಣ ಅದಕ್ಕೆ ಜವಾಬಾಗಿ ಅವನ ಹೃದಯದಲ್ಲಿ ಅನಿ ಕರೀಬ್, ಅಂದ್ರೆ ನಾನು ಹತ್ತಿರದಲ್ಲಿದ್ದೇನೆ ಮಗನೇ ಎಂಬ ಒಂದು ಮೃದುವಾದ ದೈವಿಕ ಶಾಂತಿ ಮತ್ತು ಸಮಾಧಾನದ ಅಲೆ ಬಂದು ತುಂಬಿಕೊಳ್ಳುತ್ತೆ.
ಆ ದೃಶ್ಯವನ್ನ ಕಲ್ಪಿಸಿಕೊಂಡ್ರೆ ಮೈ ಜುಮ್ಮೆನ್ನುತ್ತದೆ. ಆ ಕ್ಷಣದಲ್ಲಿ ಹೊರಗಿನ ಸಮಸ್ಯೆಗಳು ಹಾಗೇ ಇರಬಹುದು, ಆದರೆ ಒಳಗಿನ ಬಿರುಗಾಳಿ ಶಾಂತವಾಗುತ್ತೆ. ಹೃದಯದ ಭಾರ ಕಡಿಮೆ ಆಗುತ್ತೆ. ಆ ಒಂದು ಕ್ಷಣದಲ್ಲಿ ಅವನಿಗೆ ಇಡೀ ಬ್ರಹ್ಮಾಂಡದ ಶಕ್ತಿ ಸಿಕ್ಕಂತಾಗತ್ತೆ.
ಪ್ರಾರ್ಥನೆ ಅನ್ನೋದು ಒಂದು ಚಿಕಿತ್ಸೆ. ಅದು ನಮ್ಮನ್ನು ನಾಲ್ಕು ರೀತಿಯ ಭಾರಗಳಿಂದ ಬಿಡುಗಡೆಗೊಳಿಸುತ್ತೆ. ಹೃದಯದ ನೋವಿನಿಂದ, ಆತ್ಮದ ಒತ್ತಡದಿಂದ, ಭವಿಷ್ಯದ ಭಯ ಮತ್ತು ಆತಂಕದಿಂದ ಮತ್ತು ಜೀವನದ ಗೊಂದಲಗಳಿಂದ. ಈ ಎಲ್ಲ ಸಮಸ್ಯೆಗಳ ಬಾಗಿಲಿನ ಕೀಲಿಕೈ ದುವಾ.
ಹೌದು, ಮತ್ತು ಈ ಪಾಠಗಳು ಕೇವಲ ಈ ಲೌಕಿಕ ಜೀವನಕ್ಕೆ ಸೀಮಿತವಾಗಿಲ್ಲ. ಇದರ ಪ್ರತಿಫಲ ಪಾರಲೌಕಿಕ ಜೀವನದವರೆಗೂ, ಅಂದ್ರೆ ಆಖಿರತ್ನವರೆಗೂ ಮುಂದುವರಿಯುತ್ತೆ. ನ್ಯಾಯ ತೀರ್ಪಿನ ದಿನದಂದು ಯಾರು ಈ ಜಗತ್ತಿನಲ್ಲಿ ಹೆಚ್ಚು ಹೆಚ್ಚು ಪ್ರಾರ್ಥನೆ ಮಾಡ್ತಿದ್ರೋ ಅವರನ್ನು ವಿಶೇಷವಾಗಿ ಗೌರವಿಸಲಾಗುತ್ತೆ. ಅಲ್ಲಾಹನು ದೇವದೂತರ ಮುಂದೆ ಹೆಮ್ಮೆಯಿಂದ ಹೇಳ್ತಾನಂತೆ, ಇವರು ನನ್ನನ್ನು ಸದಾ ಕರೆಯುತ್ತಿದ್ದರು, ಇವರು ನನ್ನ ಪ್ರಿಯರು.
ವಾಹ್!
ಆ ದಿನದಂದು ಸಿಗುವ ಆ ಗೌರವದ ಮುಂದೆ ಈ ಜಗತ್ತಿನ ಎಲ್ಲಾ ಸಂಪತ್ತು ಏನೂ ಅಲ್ಲ. ನಮ್ಮ ಪ್ರಾರ್ಥನೆಗಳು ಶಾಶ್ವತವಾದ ಹೂಡಿಕೆಗಳು.
ಖಂಡಿತವಾಗಿಯೂ. ನಮ್ಮ ಚರ್ಚೆ ಶುರುವಾಗಿದ್ದು ನಮ್ಮ ಕೂಗು ಯಾರಿಗಾದರೂ ಕೇಳಿಸ್ತಿದ್ಯಾ ಎಂಬ ಪ್ರಶ್ನೆಯಿಂದ. ಮತ್ತು ನಾವು ಕಂಡುಕೊಂಡ ಉತ್ತರವೆಂದರೆ ಹೌದು, ಕೇಳಿಸ್ತಿದೆ. ಕೇವಲ ಕೇಳಿಸ್ತಿರೋದು ಮಾತ್ರವಲ್ಲ, ಆತ ನಮ್ಮ ಪಕ್ಕದಲ್ಲೇ ಇದ್ದಾನೆ, ಅಲ್ಲಾಹನು ಕರೀಬ್ ಆಗಿದ್ದಾನೆ ಎಂಬ ಒಂದೇ ಒಂದು ಜ್ಞಾನವು ನಮಗೆ ಅಪಾರವಾದ ಸಾಂತ್ವನ, ಶಕ್ತಿ ಮತ್ತು ಭರವಸೆಯನ್ನು ನೀಡುತ್ತೆ. ನಮ್ಮ ಪ್ರತಿಯೊಂದು ಪಿಸುಮಾತು, ಪ್ರತಿಯೊಂದು ನಿಟ್ಟುಸಿರು, ಪ್ರತಿಯೊಂದು ಕಣ್ಣೀರಿನ ಹನಿ ವ್ಯರ್ಥವಾಗಲ್ಲ. ಅದನ್ನು ಕೇಳುವ, ಅರ್ಥ ಮಾಡಿಕೊಳ್ಳುವ ಮತ್ತು ಅದಕ್ಕೆ ಪ್ರತಿಕ್ರಿಯಿಸುವ ಒಬ್ಬನಿದಾನೆ ಎಂಬ ಅರಿವು ಜೀವನವನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ.
ಈ ಚರ್ಚೆಯನ್ನು ಒಂದು ಸುಂದರವಾದ ದುವಾದೊಂದಿಗೆ ಮುಗಿಸೋಣ. ಯಾ ಕರೀಬ್, ಓ ಅತ್ಯಂತ ಸಮೀಪದಲ್ಲಿರುವವನೇ, ನಮ್ಮನ್ನು ಎಂದಿಗೂ ಒಂಟಿಯಾಗಿ ಬಿಡಬೇಡ. ನಮ್ಮ ದುವಾಗಳನ್ನು ಸ್ವೀಕರಿಸು, ನಮ್ಮ ಹೃದಯವನ್ನು ಶಾಂತಗೊಳಿಸು ಮತ್ತು ನಿನ್ನ ಸಾಮೀಪ್ಯದ ಸವಿಯನ್ನು ನಾವು ಯಾವಾಗಲೂ ಅನುಭವಿಸುವಂತೆ ಮಾಡು. ಆಮೀನ್.
ಆಮೇನ್. ಕೇಳುಗರಿಗೆ ಒಂದು ಅಂತಿಮ ಯೋಚನೆಯನ್ನು ನೀಡಲು ಬಯಸುತ್ತೇನೆ. ಈ ಆಯತ್ ಕೇವಲ ಓದಲು ಅಥವಾ ಕೇಳಲು ಮಾತ್ರವಲ್ಲ, ಇದನ್ನು ನಾವು ಅನುಭವಿಸಬೇಕು. ನಮ್ಮ ಜೀವನದ ಪ್ರತಿಯೊಂದು ಕ್ಷಣದಲ್ಲೂ, ನಮ್ಮ ಸಂತೋಷದಲ್ಲಿ, ನಮ್ಮ ದುಃಖದಲ್ಲಿ, ನಮ್ಮ ಯಶಸ್ಸಿನಲ್ಲಿ ಮತ್ತು ನಮ್ಮ ವೈಫಲ್ಯದಲ್ಲಿ ಕರೀಬ್ ಆದವನು, ಅಂದರೆ ಅತ್ಯಂತ ಸಮೀಪದಲ್ಲಿರುವವನು ನಮ್ಮ ಮಾತುಗಳನ್ನು ಕೇಳುತ್ತಿದ್ದಾನೆ ಎಂಬ ಸಂಪೂರ್ಣ ಅರಿವಿನೊಂದಿಗೆ ನಾವು ಬದುಕಿದ್ರೆ ನಮ್ಮ ಮಾತುಗಳು, ನಮ್ಮ ನಡತೆ ಮತ್ತು ನಮ್ಮ ನಿರ್ಧಾರಗಳು ಹೇಗೆ ಬದಲಾಗಬಹುದು? ಈ ಒಂದು ಯೋಚನೆ ನಮ್ಮ ತಲ್ಲೇ ಇರಲಿ. ಇದನ್ನೇ ಮನಸ್ಸಲ್ಲಿಟ್ಕೊಂಡು ಇವತ್ತಿನ ನಮ್ಮ ಚರ್ಚೆ ಮುಗಿಸೋಣ.